ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕ್ಲಾಸ್ ನಂಬರ್ ಹತ್ತೊಂಬತ್ತಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಜಾನಪದ ಅಧ್ಯಯನ, ಅದೇ ರೀತಿ ಕನ್ನಡ ಸಾಹಿತ್ಯ ಜೊತೆಗೆ ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಹತ್ವದ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಕರ್ನಾಟಕ ಜಾನಪದ ರತ್ನ. ಸೊ ಕರ್ನಾಟಕ ಜಾನಪದ ರತ್ನ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ಸಿಂಪಿ ಲಿಂಗನನ್ನು ಕರ್ನಾಟಕ ಜಾನಪದ ರತ್ನ ಅಂಥೇಳಿ ಕರೀತಾ ಹೋಗ್ತಾರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ, ಕನ್ನಡ ನಾಡಿನ ಲಾವಣಿ ಸಂಗತಿಗಳು ಮತ್ತು ಎಂಬ ಲೇಖನವನ್ನು ಮೊದಲ ಬಾರಿಗೆ ಲಾವಣಿ ಕುರಿತು ಬರೆದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕನ್ನಡ ನಾಡಿನ ಲಾವಣಿಗಳ ಕುರಿತು ಮೊಟ್ಟ ಮೊದಲ ಬಾರಿಗೆ ಪ್ರಸ್ತಾಪ ಮಾಡ್ತಾರೆ. ಸೊ ಹಾಗೆ ಮುಂದುವರೆದು ನಾವು ನೋಡ್ತಾ ಬಂದಾಗ, ಕನ್ನಡ ಜಾನಪದ ಗೀತೆಗಳ ಸಂಗ್ರಹಕ್ಕೆ ತೊಡಗಿದ ಮೊದಲ ವಿದ್ವಾಂಸ ಯಾರು ಅಂತ ಕೇಳ್ತಾ ಇದ್ದಾರೆ. ಜಾನ್ ಲೆಡನ್ ಅಂತಕ್ಕಂತಹ ವ್ಯಕ್ತಿ ಕನ್ನಡ ಜಾನಪದ ಕಥೆಗಳ ಸಂಗ್ರಹಕ್ಕೆ ಮೊಟ್ಟ ಮೊದಲ ಬಾರಿಗೆ ತೊಡಗಿರುವ ವಿದೇಶಿ ವಿದ್ವಾಂಸ ಅಂತೇಳಿ ನಾವೆಲ್ಲ ನೋಡ್ಬೋದು ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ನಾಲ್ಕು, ಘಟ್ಟದ ಕೋರೆ ಎಂಬ ಪ್ರಕಾರವು ಕರ್ನಾಟಕದ ಯಾವ ಭಾಗದಲ್ಲಿ ಕಂಡುಬರುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಮಂಡ್ಯ ಡಿಸ್ಟಿಕಲ್ಲಿ, ಸೊ ಮಂಡ್ಯ ಜಿಲ್ಲೆಯಲ್ಲಿ ಘಟ್ಟದ ಕೋರೆಯ ಒಂದು ಪ್ರಕಾರ ಕಂಡು ಬರ್ತಕ್ಕಂಥದ್ದು ನಾವು ನೋಡ್ಬೋದು. ಪಿರಿಯಾಪಟ್ಟಣ ಕಾಳಗ ಜನಪದ ವೀರ ಕಾವ್ಯ ಇವರದ್ದು ಅಂತ ಕೇಳಿದ್ದಾರೆ. ಸೊ ಪಿ ಕೆ ರಾಜಶೇಖರ್ ಅವರಿಗೆ ಸಂಬಂಧಪಟ್ಟಂತಹ ಒಂದು ಕೃತಿ ಯಾವುದು ಅಂತಂದರೆ ಸೊ ಪಿರಿಯಾಪಟ್ಟಣ ಕಾಳಗ ಅಂತಕ್ಕಂಥದ್ದು. ಸೊ ಪಿ ಕೆ ರಾಜಶೇಖರ್ ಸರಿಯಾದಂತಹ ಉತ್ತರವಾಗ್ತದೆ. ಅದೇ ರೀತಿಯಾಗಿ ಫೋಕ್ಲೋರ್ ಪದದ ಜನಕ ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಫೋಕ್ಲೋರ್ ಅಂತಕ್ಕಂತಹ ಪದವನ್ನು ಸೃಷ್ಟಿಸಿದಂತಹ ವ್ಯಕ್ತಿ ಬಂದ್ಬಿಟ್ಟು ಡಬ್ಲ್ಯೂ ಜೆ ಥಾಮ್ಸ್ ಅಂತಕ್ಕಂಥವ್ರು. ಸೊ ಈ ಫೋಕ್ಲೋರ್ ಎಂಬ ಪದದ ಸೃಷ್ಟಿಕರ್ತರಾಗ್ತಾರೆ. ಅದೇ ರೀತಿಯಾಗಿ ಜಾನಪದದ ಅಧ್ಯಯನದಲ್ಲಿ ವರ್ಗೀಕರಣ ಅಧ್ಯಯನ ಮಾಡಿದ ಮೊದಲ ವಿದ್ವಾಂಸ ಅಂತ ಕೇಳಿದರೆ, ಸೊ ಜಿ ಶಂಪ ಜಿ ಶಂ ಪರಮಶಿವಯ್ಯ ಅಂತಕ್ಕಂಥವ್ರು ಜಾನಪದದ ಅಧ್ಯಯನದಲ್ಲಿ ವರ್ಗೀಕರಣ ಅಧ್ಯಯನ ಮಾಡಿದ ಮೊದಲ ವಿದ್ವಾಂಸರಾಗ್ತಾರೆ. ಸೊ ಪ್ರಶ್ನೆ ಸಂಖ್ಯೆ ಎಂಟು, ಕೌಜಲಗಿ ನಿಂಗವ್ವ ಇವರು ಯಾವ ಜಾನಪದ ಪ್ರಕಾರಕ್ಕೆ ಸೇರಿದವರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಶ್ರೀಕೃಷ್ಣ ಪಾರಿಜಾತಕ್ಕೆ ಸಂಬಂಧಿಸಿದಂತಹ ಕೌಜಲಗಿ ನಿಂಗವ್ವ ಅಂತಕ್ಕಂಥವ್ರು. ಹಾಗೆ ಹರದೇಶಿ ಮತ್ತು ನಾಗೇಶಿ ಎಂಬ ಪರಿಕಲ್ಪನೆ ಜಾನಪದ ಸಾಹಿತ್ಯದ ಯಾವ ಪ್ರಕಾರಗಳಲ್ಲಿ ಕಂಡುಬರುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಲಾವಣಿ ಪ್ರಕಾರಕ್ಕೆ ಸೇರಿದಂತಹ ಒಂದು ಹರದೇಶಿ ಮತ್ತು ನಾಗೇಶಿ ಎಂಬ ಜಾನಪದ ಸಾಹಿತ್ಯದ ಒಂದು ಕಲ್ಪನೆ. ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ, ಸೊ ಜಾನಪದದ ಮುಂಗೋಳಿ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ಎಮ್ ಎಲ್ ಶ್ರೀಕಂಠೇಗೌಡ ಜಾನಪದ ಮುಂಗೋಳಿ ಎಂದು ಸೊ ಎಮ್ ಎಲ್ ಶ್ರೀಕಂಠೇಗೌಡರನ್ನು ಕರೀತಾ ಹೋಗ್ತಾರೆ.
ಸೊ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಇಲ್ಲಿ ಹೊಂದಿಸಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಗರತಿಯ ಹಾಡು ಬಂದ್ಬಿಟ್ಟು ಹಲಸಂಗಿ ಗೆಳೆಯರಿಗೆ, ಅದೇ ರೀತಿ ಪೊಟ್ಟಲೆ ಪಳಮೆ ಅಂತಕ್ಕಂಥದ್ದು ಸೊ ನಡಿಕೆರೆ ಎಂಡ ಚಿನ್ನಪ್ಪ ಅಂತಕ್ಕಂಥವ್ರು. ಅದೇ ರೀತಿ ಸಾವಿರದ ಒಗಟುಗಳು ಬಂದ್ಬಿಟ್ಟು ಸೋಮಶೇಖರ್ ಇಮ್ರಾಪುರ್ ಅವರು. ಜಾನಪದ ಮಹಾಭಾರತ ಅಂತೇಳಿ ಬರೆದವರು ಪಿ ಕೆ ರಾಜಶೇಖರ್. ಸೊ ಗರತಿಯ ಹಾಡು ರಚನಾಕಾರರು ಹಲಸಂಗಿ ಗೆಳೆಯರು. ಅದೇ ರೀತಿ ಪೊಟ್ಟಲೆ ಪಳಮೆ ಅಂತಕ್ಕಂಥದ್ದು ನಡಿಕೇರಿ ಎಂಡ ಚಿನ್ನಪ್ಪ ಅಂತೇಳಿ. ಅದೇ ರೀತಿ ಸಾವಿರದ ಒಗಟುಗಳು ಸೋಮಶೇಖರ್ ಇಮ್ರಾಪುರ್. ಅದೇ ರೀತಿ ಜಾನಪದ ಮಹಾಭಾರತ ಬಂದ್ಬಿಟ್ಟು ಹಲಸಂಗಿ ಪಿ ಕೆ ರಾಜಶೇಖರ್ ಅವರು. ಸೊ ಪ್ರಶ್ನೆ ಸಂಖ್ಯೆ ಹನ್ನೆರಡು, the science of folklore ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ ಸೊ ಅಲೆಕ್ಸಾಂಡರ್ ಕ್ರಾಫ್ಟೆ ಅಂತಕ್ಕಂತಹ ವ್ಯಕ್ತಿ the science of folklore ಅಂತೇಳಿ ಬರೀತಾರೆ. ಸೊ ಪ್ರಶ್ನೆ ಸಂಖ್ಯೆ ಹದಿಮೂರು, ಗಾಯಕರು ಮತ್ತು ಅವರು ಬಳಸುವ ವಾದ್ಯಗಳನ್ನು ಸರಿಯಾಗಿ ಹೊಂದಿಸಿ ಅಂತ ಕೇಳಿದ್ದಾರೆ. ಸೊ ಗೊರವರು ಬಳಸ್ತಕ್ಕಂತಹ ಒಂದು ವಾದ್ಯ ಬಂದ್ಬಿಟ್ಟು ಕೊಳಲು. ಅದೇ ರೀತಿ ಗಣೆಯರು ಅಂತಕ್ಕಂಥದ್ದು ಸೊ ಗಣೆ ಎಂಬ ಒಂದು ವಾದ್ಯವನ್ನು ಬಳಸ್ತಾರೆ. ದೇವರ ಗುಡ್ಡರು ಬಂದ್ಬಿಟ್ಟು ಇವರು ಬಳಸ್ತಕ್ಕಂತಹ ವಾದ್ಯ ಕಂಸಾಳೆ. ನೆಕ್ಸ್ಟ್ ನೀಲಗಾರರು ಸೊ ತಂಬೂರಿಯನ್ನು ಬಳಸ್ತಾರೆ. ಗೊರವರು ಬಂದ್ಬಿಟ್ಟು ಕೊಳಲು, ಗಣೆಯರು ಅದೇ ರೀತಿ ಗಣೆ, ದೇವರ ಗುಡ್ಡರು ಸೊ ಕಂಸಾಳೆ, ನೀಲಗಾರರು ಬಂದ್ಬಿಟ್ಟು ತಂಬೂರಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಪ್ರಶ್ನೆ ಕೇಳುವಂತಹ ಸಾಧ್ಯತೆ ತುಂಬ ಇದೆ. ನೆಕ್ಸ್ಟ್ ಮುಂದುವರೆದಂತೆ ಫಿನ್ಲ್ಯಾಂಡಿನಲ್ಲಿ ದೊರೆಯುವ ಜಾನಪದ ಕಾವ್ಯ ಯಾವುದು ಅಂತ ಕೇಳಿದರೆ ಸೊ ಕಲೇವಾಲ ಅಂತಕ್ಕಂಥದ್ದು ಫಿನ್ಲ್ಯಾಂಡ್ನಲ್ಲಿ ದೊರೆತಂತಹ ಜನಪದ ಸೊ ಕಾವ್ಯವಾಗ್ತದೆ. ಹಾಗೆ ಸೊ ಪ್ರಶ್ನೆ ಸಂಖ್ಯೆ ಹದಿನೈದು, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಮೊದಲ ಕುಲಪತಿ ಯಾರಂತ ಕೇಳಿದರೆ ಸೊ ಅಂಬಳಿಕೆ ಹಿರಿಯಣ್ಣ ಅಂತಕ್ಕಂಥವ್ರು ಕರ್ನಾಟಕ ಜನಪದ ವಿಶ್ವವಿದ್ಯಾಲಯದ ಮೊಟ್ಟ ಮೊದಲ ಕುಲಪತಿಗಳಾಗಿರ್ತಾರೆ. ಅದೇ ರೀತಿ ಜಾನಪದ ಅಂತಂದರೆ ಫೋಕ್ಲೋರ್ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಲಾವಣಿ ಅಂದ ತಕ್ಷಣ ವ್ಯಾಲೆಡ್ ಅಂತಕ್ಕಂಥದ್ದು, ಕಟ್ಟುಕತೆ ಬಂದ್ಬಿಟ್ಟು ಮಾರ್ಚನ್ ಅಂತಕ್ಕಂಥದ್ದು, ಅದೇ ರೀತಿ ಐತಿಹ್ಯ ಬಂದ್ಬಿಟ್ಟು ಲೆಜೆಂಡ್ ಅಂತೇಳಿ ಗುರುತಿಸ್ಕೊಳ್ತದೆ. ಸೊ ಇಂತಹ ಪದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಸೊ ಮಲೆ ಮಹದೇಶ್ವರ ಮಹಾಕಾವ್ಯದಲ್ಲಿರುವ ಅಧ್ಯಾಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸೊ ಏಳು ಅಧ್ಯಾಯಗಳನ್ನ ಒಳಗೊಂಡಂತಹ ಒಂದು ಮಹಾಕಾವ್ಯ ಯಾವುದು ಅಂತಂದರೆ ಮಲೆ ಮಹದೇಶ್ವರ. ಸೊ ಇದು ಜನಪದ ಮಹಾಕಾವ್ಯ ಅಂತೇಳಿ ಕರೆಸ್ಕೊಳ್ತಾ ಹೋಗ್ತದೆ, ಇದು ಕೂಡ ನೆನಪಿರಲಿ. ಇವರಿಗೆ ಫಿನ್ಲ್ಯಾಂಡಿನ ಜಗತ್ಪ್ರಸಿದ್ಧ ಫೋಕ್ಲೋರ್ ಫೆಲೋ ಪ್ರಶಸ್ತಿಯನ್ನು ಪಡೆದವರು ಅಂತ ಕೇಳಿದರೆ ಸೊ ಜಿ ಶಂ ಪರಮಶಿವಯ್ಯನವರು ಫಿನ್ಲ್ಯಾಂಡಿನಲ್ಲಿ ಕೊಡುವಂತಹ ಫೋಕ್ಲೋರ್ ಫೆಲೋ ಎಂಬ ಒಂದು ಜಾನಪದಕ್ಕೆ ಸಂಬಂಧಪಟ್ಟಂತಹ ಪ್ರಶಸ್ತಿಯನ್ನು ಜಿ ಶಂಪ ಅವರು ಪಡೀತಾರೆ. ಹಾಗೆ ಜಾನಪದದ ರಾಚನಿಕ ಸಿದ್ಧಾಂತದ ಪ್ರತಿಪಾದಕ ಯಾರು ಅಂತ ಕೇಳಿದರೆ ವಿ ಜೆ ಫ್ರಾಪ್ ಅಂತಕ್ಕಂಥವ್ರು ಜಾನಪದದ ರಾಚನಿಕ ಸಿದ್ಧಾಂತದ ಪ್ರತಿಪಾದಕರಾಗ್ತಾರೆ. ವಿ ಜೆ ಫ್ರಾಪ್ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಗೊರವರು ಬಳಸ್ತಕ್ಕಂತಹ ವಾದ್ಯ ಬಂದ್ಬಿಟ್ಟು ಡಮರುಗ. ಅದೇ ರೀತಿ ದೊಂಬಿದಾಸರು ಏಕತಾರಿಯನ್ನು ಬಳಸ್ತಾರೆ. ಸೊ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಮಂಟೇಸ್ವಾಮಿ ಕಾವ್ಯ ಎಂಬ ಜನಪದ ಮಹಾಕಾವ್ಯದ ರಚನಾಕಾರರು ಯಾರು ಅಂತ ಕೇಳಿದರೆ ಸೊ ಜಿ ಶಂ ಪರಮಶಿವಯ್ಯ. ಮಂಟೇಸ್ವಾಮಿ ಮಹಾಕಾವ್ಯದ ರಚನಾಕಾರರು ಜಿ ಶಂ ಪರಮಶಿವಯ್ಯ.
ಸೊ ಮುಖವೀಣೆ ಬಂದ್ಬಿಟ್ಟು ಮೂಡಲಪಾಯದಲ್ಲಿ ಬಳಕೆ ಆಗ್ತದೆ. ಚಂಡೆ ಬಂದ್ಬಿಟ್ಟು ಸೊ ತೆಂಕತಿಟ್ಟು ಯಕ್ಷಗಾನದಲ್ಲಿ. ತಬಲ ಅಂತಕ್ಕಂಥದ್ದು ಶ್ರೀಕೃಷ್ಣ ಪಾರಿಜಾತ. ದಪ್ಪು ಬಂದ್ಬಿಟ್ಟು ಸೊ ಸನ್ನಾಟದಲ್ಲಿ. ಸೊ ಆಲ್ರೆಡಿ ಇದರ ಮೇಲೆ ಪ್ರಶ್ನೆ ಕೂಡ ಆಗಿದೆ. ಡಪ್ಪು ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಪಡ್ತದೆ ಅಂತಂದರೆ ಸನ್ನಾಟಕ್ಕೆ. ಸನ್ನಾಟಗಳ ತವರು ಮನೆ ಅಂತೇಳಿ ಬೆಳಗಾವಿ ಜಿಲ್ಲೆಯನ್ನು ಕರೀತಾರೆ ಅಂತೇಳಿ ನಾನು ಆಲ್ರೆಡಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೀವು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಭಾಷಾಶಾಸ್ತ್ರೀಯ ಸಿದ್ಧಾಂತದ ಇನ್ನೊಂದು ಹೆಸರು ಏನು ಅಂತ ಕೇಳಿದರೆ ಸೊ ಪುರಾಣ ಮೂಲ ಸಿದ್ಧಾಂತ ಅಂತೇಳಿ ಭಾಷಾಶಾಸ್ತ್ರೀಯ ಸಿದ್ಧಾಂತವನ್ನು ನಾವು ಕರೀತಾ ಹೋಗ್ತೀವಿ. ಸೊ ಅದೇ ರೀತಿ ಮುಂದುವರೆದು ನಾವು ನೋಡ್ತಾ ಬಂದಾಗ ವೃತ್ತಿ ಗಾಯಕರು ಮತ್ತು ಅವರು ಧರಿಸುವಂತಹ ಲಾಂಛನಗಳನ್ನು ಹೊಂದಿಸಿ ಅಂತ ಕೇಳಿದರೆ ಸೊ ನೀಲಗಾರರು ಬಂದ್ಬಿಟ್ಟು ಇವರು ಧರಿಸ್ತಕ್ಕಂತಹ ಒಂದು ಲಾಂಛನ ಯಾವುದು ಅಂತ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಇವರು ಧರಿಸುವಂತಹ ಲಾಂಛನ ಸೊ ಕರಿಯ ನಿಲುವಂಗಿ. ಕರಿಯ ನಿಲುವಂಗಿಯನ್ನು ಧರಿಸ್ತಕ್ಕಂಥವ್ರು ಯಾರು ಅಂತಂದರೆ ಸೊ ನೀಲಗಾರರು ಅಂತೇಳಿ, ಅದು ಕೂಡ ತಮಗೆ ಗೊತ್ತಿರಲಿ. ನೀಲಗಾರರು ಕರಿಯ ನಿಲುವಂಗಿ. ಸೊ ಚೌಡ್ಕಿಯವರು ಬಂದ್ಬಿಟ್ಟು ಬಿಳಿಯ ಪೇಟ. ಚೌಡ್ಕಿಯವರು ಧರಿಸ್ತಕ್ಕಂತಹ ಒಂದು ಲಾಂಛನ ಅಂತಂದಾಗ ಬಿಳಿಯ ಪೇಟ. ಅದೇ ರೀತಿಯಾಗಿ ಇಲ್ಲಿ ನಾವು ಗಮನಿಸ್ತಾ ಬಂದಾಗ ಸೊ ಗೊರವರು ಬಳಸ್ತಕ್ಕಂಥದ್ದು ಕವಡೆ ಸರ. ಗೊರವರು ಕವಡೆ ಸರವನ್ನು ಇದನ್ನೆಲ್ಲನೂ ಕೂಡ ಒಂದು ಕಡೆ ನೋಟ್ ಮಾಡಿ ಸ್ನೇಹಿತರೆ. ಸೊ ಮತ್ತೊಂದು ಸಾರಿ ಇದನ್ನೇನು ಮಾಡ್ಕೊಳ್ಳಿ, ರಿಪೀಟ್ ಮಾಡಿದ್ರಿ ಅಂತಂದರೆ ನಿಮಗೆ ತುಂಬಾ ಈಸಿ ಆಗ್ತದೆ. ದೇವರು ಗುಡ್ಡರು ಬಳಸ್ತಕ್ಕಂಥದ್ದು ಯಾವುದು ಅಂತಂದಾಗ ಸೊ ದೇವರು ಗುಡ್ಡರು ಬಳಸ್ತಕ್ಕಂತಹ ಒಂದು ಲಾಂಛನ ಗಮನಿಸ್ತಾ ಬಂದಾಗ ನಾವಿಲ್ಲಿ ಸೊ ರುದ್ರಾಕ್ಷಿ ಅಂತಕ್ಕಂಥದ್ದು ದೇವರ ಗುಡ್ಡರಿಗೆ ಸಂಬಂಧಪಡ್ತದೆ. ಸೊ ದೇವರ ಗುಡ್ಡರು ಬಳಸ್ತಕ್ಕಂಥದ್ದು ರುದ್ರಾಕ್ಷಿ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಹೋಗಿ. ಸೊ ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ನಾಡ ಪದಗಳು ಈ ಕೃತಿಯನ್ನು ಬರೆದಂಥವರು ಬಂದ್ಬಿಟ್ಟು ಮತ್ತಿಗಟ್ಟು ಕೃಷ್ಣಮೂರ್ತಿ ಅಂತಕ್ಕವರು. ಸೊ ಮತ್ತಿಗಟ್ಟು ಮತ್ತಿಗಟ್ಟು ಕೃಷ್ಣಮೂರ್ತಿ. ಸೊ ಇಲ್ಲಿ ಆ ಆಯ್ಕೆಗಳಲ್ಲಿ ಅದನ್ನು ಕೊಟ್ಟಿಲ್ಲ, ಸೊ ಹಿಂಗಾಗಿ ಅದನ್ನ ಸರಿಪಡಿಸ್ಕೊಳ್ಳಿ. ಮತ್ತಿಗಟ್ಟು ಕೃಷ್ಣಮೂರ್ತಿ ಅಂತಕ್ಕಂಥವ್ರು ಈ ಒಂದು ಕೃತಿಯನ್ನು ಬರೀತಾರೆ, ಮತ್ತಿಗಟ್ಟು ಕೃಷ್ಣಮೂರ್ತಿ. ಸೊ ಇದು ಇಲ್ಲಿ ಸರಿ ಆಗ್ತದೆ. ನಾಡ ಪದಗಳು ಬರೆದಂಥವ್ರು ಮತ್ತಿಗಟ್ಟು ಕೃಷ್ಣಮೂರ್ತಿಯವರು. ಇದನ್ನು ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಸೊ ಭಾರವಿಯ ಕೀರ್ತಾರ್ಜುನೀಯ ಕಾವ್ಯದ ಹದಿನೈದನೇ ಸರ್ಗಕ್ಕೆ ಸೊ ಟೀಕೆಯನ್ನು ಬರೆದಂಥವ್ರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ದುರ್ವಿನೀತ. ಭಾರವಿಯ ಕೀರ್ತಾರ್ಜುನೀಯ ಕಾವ್ಯದ ಹದಿನೈದನೇ ಸರ್ಗ ಸರ್ಗಕ್ಕೆ ಟೀಕೆಯನ್ನು ಬರೆದಂತಹ ವ್ಯಕ್ತಿ ಬಂದ್ಬಿಟ್ಟು ದುರ್ವಿನೀತ. ಸೊ ನೆನಪಿರಲಿ ಸ್ನೇಹಿತರೆ. ಸೊ ಅದೇ ರೀತಿ ಮುಂದುವರೆದು ಯಾವುದಾದರೂ ಜನದ ಮಾತು ಸಾಹಿತ್ಯ ಪದವಿಗೆ ಏರಲು ಮೂರು ಕಾರಣಗಳು ಬೇಕೆಂದು ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಬೇಂದ್ರೆ ಅವರು. ಯಾವುದಾದರೂ ಜನದ ಮಾತು ಸಾಹಿತ್ಯ ಪದವಿಗೆ ಏರಲು ಮೂರು ಕಾರಣಗಳು ಬೇಕೆಂದು ಪ್ರತಿಪಾದಿಸಿದವರು ಸೊ ಬೇಂದ್ರೆ ಅವರಾಗ್ತಾರೆ, ಅದು ಕೂಡ ತಿಳಿಯಲಿ. ಸೊ ಪ್ರಶ್ನೆ ಸಂಖ್ಯೆ ಮೂರು, ತ್ರಿಪದಿಯೇ ಕನ್ನಡ ವೃತ್ತಗಳ ಗಾಯತ್ರಿ ಅಂತಂದವರು ಸೊ the Ra ಬೇಂದ್ರೆಯವರು. ಅದೇ ರೀತಿಯಾಗಿ ಕವಿರಾಜ ಮಾರ್ಗಕ್ಕೆ ಆಧಾರವಾದ ಕೃತಿ ಯಾವುದು ಅಂತ ಕೇಳಿದರೆ ಸೊ ಕಾವ್ಯಾದರ್ಶ. ಕವಿರಾಜ ಮಾರ್ಗಕ್ಕೆ ಆಧಾರವಾಗಿರುವ ಒಂದು ಕೃತಿ ಬಂದ್ಬಿಟ್ಟು ಕಾವ್ಯಾದರ್ಶ ಅಂತಕ್ಕಂಥದ್ದು. ಸೊ ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ.
ಸೊ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಸೊ ಪ್ರಶ್ನೆ ಸಂಖ್ಯೆ ಐದು, ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದು ಕೇಳಿದ್ದಾರೆ. ಓಣಿಗೆ ಮತ್ತು ಒನಕೆವಾಡು ಕಂಡು ಬರ್ತಕ್ಕಂಥದ್ದು ಒಂಬತ್ತನೇ ಶತಮಾನದಲ್ಲಿ. ಅದೇ ರೀತಿ ಶಿಲಪದಿಗಾರಂ ಕಂಡು ಬರ್ತಕ್ಕಂಥದ್ದು ಎರಡನೇ ಶತಮಾನದಲ್ಲಿ, ತ್ರಿಪದಿ ಕಂಡು ಬರ್ತಕ್ಕಂಥದ್ದು ಏಳನೇ ಶತಮಾನದಲ್ಲಿ, ಬೆದಂಡೆ ಮತ್ತು ಚತ್ತಾನ ಕಂಡುಬರೋದು ಎಂಟನೇ ಶತಮಾನದಲ್ಲಿ. ಸೊ ಇವುಗಳನ್ನ ಕಾಲಾನುಕ್ರಮದಲ್ಲಿ ಆದರೂ ಕೇಳ್ಬೋದು, ಇಲ್ಲ ಅಂತಂದರೆ ಈ ರೀತಿಯಾಗಿ ಹೊಂದಿಸಿ ಬರೆಯಲಿಯೂ ಕೂಡ ಕೇಳುವಂಥ ಸಾಧ್ಯತೆ ಇರ್ತದೆ. ಸೊ ಗಮನಿಸಿ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಆರು, ಕನ್ನಡ ಸಾಹಿತ್ಯದಲ್ಲಿ ಒಂದು ಮತ್ತು ಎರಡನೇ ಶತಮಾನಕ್ಕಿಂತ ಮುಂಚಿನಿಂದಲೂ ಕಾವ್ಯ ರೂಪದಲ್ಲಿಯೇ ಸಾಹಿತ್ಯವಿದ್ದಿರಬೇಕೆಂದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಗೋವಿಂದ ಪೈ ಅವರು ಒಂದು ಮತ್ತು ಎರಡನೇ ಶತಮಾನಕ್ಕಿಂತ ಮುಂಚಿನಿಂದಲೂ ಸಾಹಿತ್ಯ ಇದ್ದಿರಬೇಕು ಅಂತೇಳಿ ಪ್ರತಿಪಾದಿಸಿದವರು ಗೋವಿಂದ ಪೈ ಅವರಾಗ್ತಾರೆ. ಸೊ ಅದು ಕೂಡ ಗೊತ್ತಿರಲಿ ತಮಗೆ. ಸೊ ಪ್ರಶ್ನೆ ಸಂಖ್ಯೆ ಏಳು, ಪಟ್ಟದಕಲ್ಲಿನ ಒಂದು ಶಿಲಾಲೇಖದಲ್ಲಿ ಇನ್ನಾತನೇ ನರ್ತಕಂ ನಟರೋಳ್ ಅಗ್ಗಳಂ ಈ ಭುವನಾಂತರಾಳದೊಳ್ ಎಂಬುದಾಗಿ ಈ ನಟನ ಬಾಯ್ತುಂಬ ಹೊಗಳಿಕೆಯನ್ನು ದೇವಯ್ಯಗಳ ಮಗ ಅಚಲನ್ ಎಂಬ ಕವಿ ಮಾಡಿದ್ದಾನೆ ಎಂಬುದನ್ನು ಗೊತ್ತುಪಡಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಮಧುರ ಚೆನ್ನ. ಇದು ಆಲ್ರೆಡಿ ಪ್ರಶ್ನೆ ಕೂಡ ಆಗಿದೆ, ಸ್ವಲ್ಪ ಇದನ್ನು ಗಮನಿಸಿ ಸ್ನೇಹಿತರೆ. ಇದು ಪಟ್ಟದಕಲ್ಲಿನ ಒಂದು ಶಾಸನದಲ್ಲಿ ಕಂಡುಬರುವಂತಹ ಒಂದು ಮಾತಾಗ್ತದೆ. ಮಧುರ ಚೆನ್ನ ಅವರು ಇದನ್ನು ಗುರುತಿಸ್ತಾರೆ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಎಂಟು, ಶಬ್ದಾವತಾರ ಶಬ್ದಾವತಾರಕಾರ ಎಂದು ವರ್ಣಿತವಾಗಿರುವವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ದುರ್ವಿನೀತ. ಶಬ್ದಾವತಾರಕಾರ ಅಂಥೇಳಿ ವರ್ಣಿತವಾಗಿರುವಂತಹ ವ್ಯಕ್ತಿ ಬಂದ್ಬಿಟ್ಟು ದುರ್ವಿನೀತ. ನಿವ್ವನೀತ ಎಂಬ ಹೆಸರಿನಲ್ಲಿ ಅಡಕವಾಗಿರುವ ದುರ್ವಿನೀತನ ಚರಿತ್ರಾಂಶವಿರುವ ಶಾಸನ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ನಿವ್ವನೀತ ಎಂಬ ಹೆಸರಿನಲ್ಲಿ ಅಡಕವಾಗಿರುವ ದುರ್ವಿನೀತಿನ ಚರಿತ್ರಾಂಶವಿರುವ ಶಾಸನ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಈ ಶಾಸನ ಬಂದ್ಬಿಟ್ಟು ಶಿರಗುಂದದ ಶಾಸನ. ಶಿರಗುಂದದ ಶಾಸನದಲ್ಲಿ ನಿವ್ವನೀತ ಅಥವಾ ದುರ್ವಿನೀತನ ಬಗ್ಗೆ ಪ್ರಸ್ತಾಪವನ್ನು ನಾವು ಅಲ್ಲಿ ಕಾಣ್ಬೋದು. ಐಹೊಳೆ ಶಾಸನದ ಕಾಲ ಯಾವುದು ಅಂತ ಕೇಳಿದರೆ ಸೊ ಆರುನೂರ ಮೂವತ್ತ್ನಾಲ್ಕು ಐಹೊಳೆ ಶಾಸನದ ಕಾಲವಾಗ್ತದೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕುಂತಲ ಜನಪದೇಶ್ವರ ಎಂದು ತನ್ನನ್ನು ಕರೆದುಕೊಂಡವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಹಾಲರಾಜ. ಸೊ ಹಾಲ ಕುಂತಲ ಜನಪದೇಶ್ವರ ಅಂತೇಳಿ ತನ್ನನ್ನು ಕರೆದುಕೊಳ್ತಾನೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಹನ್ನೆರಡು, ನೀಲಗಿರಿ ಕನ್ನಡತಿಯರ ಕುಣಿತದ ಹಾಡಿನ ಉಲ್ಲೇಖ ಕಂಡುಬರುವುದು ಅಂತ ಕೇಳಿದರೆ ಶಿಲಪ್ಪದಿಗಾರಂದಲ್ಲಿ ನೀಲಗಿರಿ ಕನ್ನಡತಿಯರ ಕುಣಿತದ ಹಾಡಿನ ಬಗ್ಗೆ ಉಲ್ಲೇಖಗಳು ಕಂಡು ಬರ್ತಾ ಹೋಗ್ತವೆ. ಅದೇ ರೀತಿಯಾಗಿ ತಮ್ಮಟಕಲ್ಲಿನ ಗುಣಮಧುರ ಗುಣಮಧುರನ ಶಾಸನಗಳನ್ನು ಪುನಃ ಪರಿಶೀಲನೆ ಮಾಡಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ದೇವರ ಕೊಂಡಾರೆಡ್ಡಿ ಹಾಗೂ ಆರ್ ಶೇಷಶಾಸ್ತ್ರಿ ಅಂತಕ್ಕಂಥವ್ರು ತಮ್ಮಟಕಲ್ಲಿನ ಗುಣಮಧುರನ ಶಾಸನಗಳನ್ನು ಪುನಃ ಏನು ಮಾಡ್ತಾರೆ ಅಂತಂದರೆ ಪರಿಶೀಲನೆ ಮಾಡ್ತಾರೆ. ಸೊ ಇಬ್ಬರು ವ್ಯಕ್ತಿಗಳು ಸೇರಿ.
ಸೊ ಮುಂದುವರೆದಂತೆ ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಪುಲಕೇಶಿ ವಲ್ಲಭಂ ಎಂಬ ಬದಾಮಿ ಚಾಲುಕ್ಯ ರಾಜನ ವಿಕ್ರಮ ಯಜ್ಞ ವಿಧಾನವನ್ನು ಬಣ್ಣಿಸಿದ ಲಕ್ಷ ಲಕ್ಷ ಪದ್ಯವೊಂದು ನಾಗವರ್ಮನ ಈ ಕಾವ್ಯದಲ್ಲಿ ಕಾಣಬಹುದು ಅಂತ ಹೇಳಿದರೆ, ಸೊ ಕಾವ್ಯಾವಲೋಕನದಲ್ಲಿ ಈ ಒಂದು ಪದ್ಯ ಭಾಗವನ್ನು ನಾವು ಕಾಣ್ಬೋದು. ಸೊ ಬದಾಮಿಯ ಚಾಲುಕ್ಯ ರಾಜನ ವಿಕ್ರಮ ಯಜ್ಞ ವಿಧಾನವನ್ನು ಬಣ್ಣಿಸಿರುವಂತಹ ಒಂದು ಪದ್ಯ ಭಾಗ ಕಂಡು ಬರ್ತಕ್ಕಂಥದ್ದು ಕಾವ್ಯಾವಲೋಕನ. ಸೊ ಇದನ್ನು ಬರೆದಂಥವರು ನಾಗವರ್ಮನಾಗ್ತಾನೆ. ಹಾಗೆಯೇ ಒಂದು ಪ್ರಶ್ನೆ ಸಂಖ್ಯೆ ಹದಿನೈದು, ಪ್ರಾಚೀನ ಗಂಗಾ ಶಾಸನಗಳಲ್ಲಿ ಗಂಗರಾಜನಾದ ಎರಡನೇ ಮಾಧವನು ದತ್ತಕ ಸೂತ್ರದ ಮೇಲೆ ಗ್ರಂಥವನ್ನು ರಚಿಸಿದಂತೆ ಹಾಗೂ ಅದರ ಕಾಲ ಮೂರನೇ ಶತಮಾನವಾಗಬಹುದು, ಅದು ಸಂಸ್ಕೃತದಲ್ಲಿಯೇ ಇರಬೇಕು, ಅದು ಬಹುಶಃ ಕನ್ನಡದಲ್ಲಿಯೂ ಇರಬೇಕೆಂದು ಅಭಿಪ್ರಾಯಪಟ್ಟವರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಬಿ ಎಲ್ ರೈಸ್ ಅವರು ಈ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸೊ ಗಂಗರಾಜನಾದ ಎರಡನೇ ಮಾಧವನು ದತ್ತಕ ಸೂತ್ರವನ್ನು ಸೊ ಆತ ಕನ್ನಡದಲ್ಲಿ ಆಗಿರ್ಬೋದು, ಅದೇ ರೀತಿ ಸಂಸ್ಕೃತದಲ್ಲಿಯೂ ಕೂಡ ಬರೆದಿರ್ಬೋದು ಅಂತೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಕ್ಕಂತಹ ವ್ಯಕ್ತಿ ಬಂದ್ಬಿಟ್ಟಿಲ್ಲಿ ಸೊ ಬಿ ಎಲ್ ರೈಸ್ ಆಗ್ತಾರೆ. ಸೊ ಅದೇ ರೀತಿಯಾಗಿ ಮುಂದುವರಿದ ನಾವು ನೋಡ್ತಾ ಬಂದಾಗ ವಿಮಲೋದಯ ಒಂದೇ ಹೆಸರೆಂದು ಪ್ರಶ್ನೋತ್ತರ ರತ್ನಮಾಲಿಕೆಯ ಕರ್ತೃ ಅವನೆಂದು ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಗೋವಿಂದ ಪೈ ಅವರು ಸೊ ಈ ಒಂದು ಹೇಳಿಕೆಯನ್ನು ತಿಳಿಸ್ತಾ ಹೋಗ್ತಾರೆ. ವಿಮಲೋದಯ ಒಂದೇ ಹೆಸರು ಜೊತೆಗೆ ಪ್ರಶ್ನೋತ್ತರ ರತ್ನಮಾಲಿಕೆಯ ರತ್ನಮಾಲಿಕೆಯ ಕರ್ತೃ ಕೂಡ ಅವರೇ ಅಂತೇಳಿ ಅಭಿಪ್ರಾಯಪಟ್ಟಂಥವರು ಗೋವಿಂದ ಪೈ ಆಗ್ತಾರೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಹದಿನೇಳು, ಸಿರಗುಂದ ಶಾಸನದ ಒಂದು ಕಾಲವನ್ನು ನಾವು ಗಮನಿಸ್ತಾ ಬಂದಾಗ ಸೊ ನಾಲ್ಕುನೂರ ಎಂಬತ್ತಾಗ್ತದೆ. ಸೊ ನಾಲ್ಕುನೂರ ಎಂಬತ್ತು ಸಿರಗುಂದ ಶಾಸನದ ಕಾಲ. ಪಟ್ಟದಕಲ್ಲಿನ ಶಿಲಾಲೇಖದ ಒಂದು ಕಾಲ ಬಂದ್ಬಿಟ್ಟು ಎಂಟನೇ ಶತಮಾನ. ಕೆಲಗುಂದಿಯ ಕಲ್ಬರ ಕಲ್ಬರಹ ಅಂತಕ್ಕಂಥದ್ದು ಸೊ ಐದನೇ ಶತಮಾನದಲ್ಲಿ ಕಂಡುಬರ್ತದೆ. ಅದೇ ರೀತಿ ಮಂಗಲೇಶನ ಶಿಲಾಲೇಖ ಬಂದ್ಬಿಟ್ಟು ಸೊ ಐದುನೂರ ಎಪ್ಪತ್ತೆಂಟರಲ್ಲಿ ಇದು ಕಂಡುಬರ್ತದೆ. ಸೊ ಇವುಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಕೆಲಗುಂದಿ ಕಲ್ಬರಹವು ಕದಂಬರ ಯಾವ ದೊರೆಯ ಬಗ್ಗೆ ಉಲ್ಲೇಖ ನೀಡುತ್ತದೆ? ಕೆಲಗುಂದಿ ಕಲ್ಬರಹವು ಕದಂಬರ ಯಾವ ದೊರೆಯ ಬಗ್ಗೆ ಒಂದು ಉಲ್ಲೇಖವನ್ನು ಕೊಡ್ತಾ ಹೋಗ್ತದೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ನಾವು ಇಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ರವಿವರ್ಮನ ಬಗ್ಗೆ ಈ ಒಂದು ಶಾಸನ ಸೊ ಈ ಒಂದು ಬರಹ ಉಲ್ಲೇಖ ಕೊಡ್ತಾ ಹೋಗ್ತದೆ. ಜಯಕೀರ್ತಿ ತನ್ನ ಚಂದೋನು ಶಾಸನದಲ್ಲಿ ಕರ್ನಾಟೇಶ್ವರ ಕಥಾ ಎಂದು ಉಲ್ಲೇಖ ಕೊಡ್ತಾ ಹೋಗ್ತಾನೆ. ಸೊ ಜಯಕೀರ್ತಿಯು ತನ್ನ ಚಂದೋನು ಶಾಸನದಲ್ಲಿ ಕರ್ನಾಟೇಶ್ವರ ಕಥಾ ಅಂತೇಳಿ ಸೊ ಉಲ್ಲೇಖ ಕೊಟ್ಟಿರೋದು ಕೂಡ ನಮ್ಗೆ ತಿಳಿದು ಬರ್ತದೆ. ಸೊ ಅದೇ ರೀತಿಯಾಗಿ ಕನ್ನಡ ಕಬ್ಬಂಗಳೋಳ್ ಎಂದರೆ ಕನ್ನಡ ಕಾವ್ಯಗಳಲ್ಲಿ ಅಗಣಿತ ಗುಣ ಗದ್ಯ ಪದ್ಯ ಸಮ್ಮಿಶ್ರಿತವನ್ನು ಹೇಳಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಚಿರಂತನಾಚಾರ್ಯರು ಈ ಒಂದು ಮಾತನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಕನ್ನಡ ಕಬ್ಬಂಗಳೋಳ್ ಎಂದರೆ ಕನ್ನಡ ಕಾವ್ಯಗಳಲ್ಲಿ ಅಗಣಿತ ಗುಣ ಗದ್ಯ ಪದ್ಯ ಸಮ್ಮಿಶ್ರಿತವನ್ನು ಹೇಳಿದಂತಹ ವ್ಯಕ್ತಿ ಚಿರಂತನಾಚಾರ್ಯರು. ಸೊ ಇದು ಕೂಡ ತಮಗೆ ತಿಳಿದಿರಲಿ ಸ್ನೇಹಿತರೆ.
ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬಂದಾಗ ಒಡಿಯ ಮೊದಲ ಪ್ರಸ್ತಾಪವಾಗಿರುವ ಕೃತಿ ಯಾವುದು ಅಂತ ಕೇಳ್ತಿದ್ರೆ ಸೊ ಕವಿ ಜಿಹ್ವಾಬಂಧನದಲ್ಲಿ ಒಡಿಯ ಮೊದಲ ಪ್ರಸ್ತಾಪವನ್ನು ನಾವು ಇಲ್ಲಿ ಕಾಣ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಪೊನ್ನನು ಶಾಂತಿ ಪುರಾಣದಲ್ಲಿ ಬಳಸಿದ ರಗಳೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ತ್ವರಿತ ರಗಳೆಯನ್ನು ಪೊನ್ನನು ತನ್ನ ಶಾಂತಿ ಪುರಾಣದಲ್ಲಿ ಉಲ್ಲೇಖಿಸ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಮೂರು, ಎರಡನೇ ನಾಗವರ್ಮನ ಕೃತಿ ಯಾವುದು ಅಂತ ಕೇಳಿದರೆ ಸೊ ಛಂದೋ ವಿಚಿತೆ ಅಂತಕ್ಕಂಥದ್ದು ಸೊ ಎರಡನೇ ನಾಗವರ್ಮನಿಗೆ ಸಂಬಂಧಪಟ್ಟಂತಹ ಕೃತಿ ಆಗ್ತದೆ. ಛಂದೋಂಬುದಿಯಲ್ಲಿರುವ ಒಟ್ಟು ಅಧಿಕರಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸೊ ಅಧಿಕಾರಗಳ ಸಂಖ್ಯೆ ಸೊ ಆರು ಅಧಿಕಾರಗಳನ್ನು ಒಳಗೊಂಡಂತಹ ಛಂದೋಂಬುದಿಯನ್ನು ನಾವಿಲ್ಲಿ ಗಮನಿಸ್ಬೋದು. ಪೊನ್ನನ ಶಾಂತಿ ಪುರಾಣದಲ್ಲಿ ಬಳಕೆಯಾದ ಚಂಪಕಮಾಲಾ ವೃತ್ತಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಪೊನ್ನನ ಶಾಂತಿ ಪುರಾಣದಲ್ಲಿ ಬಳಕೆಯಾಗಿರುವ ಚಂಪಕಮಾಲ ಸೊ ಒಂದೂರ ಇಪ್ಪತ್ತೇಳು ವೃತ್ತಗಳ ಬಳಕೆಯಾಗಿರುವುದನ್ನು ನಾವು ಕಾಣ್ಬೋದು. ಒಂದೂರ ಇಪ್ಪತ್ತೇಳು ಸೊ ಚಂಪಕಮಾಲಾ ವೃತ್ತ ಬಳಕೆಯಾಗಿರುವುದನ್ನು ಶಾಂತಿ ಪುರಾಣದಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಪಂಪ ಭಾರತದಲ್ಲಿ ಬಳಸಿರುವ ರಗಳೆ ಯಾವುದು ಅಂತ ಕೇಳಿದರೆ ಸೊ ಮಟ್ಟ ರಗಳೆಯನ್ನು ಪಂಪ ಭಾರತದಲ್ಲಿ ಬಳಸ್ತಾ ಹೋಗ್ತಾನೆ. ಅದೇ ರೀತಿ ಅಜಿತ ಪುರಾಣದಲ್ಲಿ ಲಲಿತ ರಗಳೆಯನ್ನು ಬಳಸಿದಂಥವರು ಸೊ ರನ್ನ ಆಗ್ತಾನೆ. ಅಜಿತ ಪುರಾಣದಲ್ಲಿ ಲಲಿತ ರಗಳೆಯನ್ನು ಬಳಸಿದಂತಹ ಒಬ್ಬ ಲೇಖಕ ಸೊ ಅದು ರನ್ನನಾಗಿದ್ದಾನೆ. ಹಾಗೆ ಸಂಗೀತ ಶಾಸ್ತ್ರವನ್ನು ಬಳ ಹೇಳುವ ಕೃತಿ ಯಾವುದು ಅಂತ ಕೇಳಿದರೆ ಸೊ ಸಂಗೀತ ರತ್ನಾಕರ ಅಂತಕ್ಕಂಥದ್ದು. ಈ ಸಂಗೀತ ರತ್ನಾಕರ ಎಂಬ ಕೃತಿಯನ್ನು ಬರೆದಂಥವ್ರು ಯಾರು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಉಲ್ಲೇಖಿಸ್ತಾ ಹೋಗಿ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಒಂಬತ್ತು, ಸೊ ಆನೆ ಬಂದವು ಕಲ್ಲು ಬಿದ್ದವು ಇವು ಎಂತಹ ಆಕೃತಿ ಮಾಗಳು ಅಂತ ಕೇಳಿದರೆ ಸೊ ಇವುಗಳು ಶೂನ್ಯ ಆಕೃತಿ ಮಾಗಳಿಗೆ ಉದಾಹರಣೆಗಳಾಗ್ತವೆ. ಸೊ ಇವುಗಳನ್ನು ಕೂಡ ತಾವು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಶರಗಣ ಚಂದ್ರಗಣ ಎಂದು ಯಾವ ಗಣವನ್ನು ಕರೆಯುತ್ತಾರೆ ಅಂತ ಕೇಳಿದರೆ ಸೊ ರುದ್ರಗಣವನ್ನು ಶರಗಣ ಅಂತ ಕೂಡ ಕರೀತಾರೆ. ಅದೇ ರೀತಿ ಚಂದ್ರಗಣ ಅಂತ ಹೇಳಿ ಕೂಡ ಅದನ್ನು ಉಲ್ಲೇಖಿಸೋದನ್ನು ನಾವೆಲ್ಲ ಗಮನಿಸ್ಬೋದು. ಹಾಗೆಯೇ ಮುಂದುವರೆದು ನಾವು ನೋಡ್ತಾ ಬಂದಾಗ ಸೊ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಛಂದಸ್ಸು ಕವಿಯ ಕಣ್ಣಿನ ಬೆಳಕು ಅಂತೇಳಿ ಹೇಳಿದಂತಹ ವ್ಯಕ್ತಿ ಒಂದನೇ ನಾಗವರ್ಮನಾಗ್ತಾನೆ. ಸೊ ಛಂದಸ್ಸು ಅಂತಕ್ಕಂಥದ್ದು ಕಣ್ಣಿನ ಬೆಳಕು ಅಂತೇಳಿ ಒಂದನೇ ನಾಗವರ್ಮ ಪ್ರತಿಪಾದನೆ ಮಾಡ್ತಾನೆ. ಸೊ ಪ್ರಶ್ನೆ ಸಂಖ್ಯೆ ಹನ್ನೆರಡು, ಮಾನಸೋಲ್ಲಾಸದ ಇನ್ನೊಂದು ಹೆಸರು ಅಂತೇಳಿ ಉಲ್ಲೇಖ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಅಭಿಲಾಷಿತಾರ್ಥ ಚಿಂತಾಮಣಿ ಅಂತಕ್ಕಂಥದ್ದು ಮಾನಸೋಲ್ಲಾಸಕ್ಕೆ ಇರುವ ಮತ್ತೊಂದು ಹೆಸರಾಗ್ತದೆ. ಅಭಿಲಾಷಿತಾರ್ಥ ಚಿಂತಾಮಣಿ ಎಂಬುದು ಸೊ ಮಾನಸೋಲ್ಲಾಸಕ್ಕೆ ಇರುವ ಮತ್ತೊಂದು ಹೆಸರಾಗ್ತದೆ. ಅದೇ ರೀತಿಯಾಗಿ ದುರ್ಗಸಿಂಹನ ಪಂಚತಂತ್ರದಲ್ಲಿ ಬಳಕೆಯಾಗಿರುವ ರಗಳೆ ಅಂತ ಕೇಳಿದರೆ ಸೊ ಪದ್ಧತಿ ರಗಳೆ ಅಂತಕ್ಕಂಥದ್ದು ದುರ್ಗಸಿಂಹನ ಪಂಚತಂತ್ರದಲ್ಲಿ ಬಳಕೆಯಾಗಿರುವ ರಗಳೆ ಬಂದ್ಬಿಟ್ಟು ಪದ್ಧತಿ ರಗಳೆ ಅಂತೇಳಿ. ಸೊ ಇದು ಕೂಡ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಕನ್ನಡ ವೃತ್ತಗಳ ಗಾಯತ್ರಿ ಅಂತಕ್ಕಂಥದ್ದು ಸೊ ತ್ರಿಪದಿಯನ್ನು ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೀತಾರೆ. ಅದೇ ರೀತಿಯಾಗಿ ಯ ಮಾತಾ ರಾಜ ಬಾಣ ಸಲಗಂ ಎಂಬ ಸೂತ್ರವು ಈ ಗಣಕ್ಕೆ ಸಂಬಂಧಿಸಿದೆ ಅಂತೇಳಿ ಕೇಳಿದರೆ ಸೊ ಯ ಮಾತಾ ರಾಜ ಬಾಣ ಸಲಗಂ ಅಂತಕ್ಕಂತಹ ಒಂದು ಸೂತ್ರ ಬಂದ್ಬಿಟ್ಟು ಅಕ್ಷರಗಣಕ್ಕೆ ಸಂಬಂಧಪಟ್ಟಂತಹದ್ದಾಗ್ತದೆ. ಸೊ ಅದು ಕೂಡ ಗೊತ್ತಿರಲಿ ತಮಗೆ. ಅದೇ ರೀತಿ ರತಿಗಣ, ಸೂರ್ಯಗ ಸೂರ್ಯಗಣ ಎಂದು ಯಾವ ಗಣವನ್ನು ಕರೆಯುತ್ತಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ಬ್ರಹ್ಮಗಣವನ್ನು ಕರೀತಕ್ಕಂಥದ್ದು ತಮಗೆಲ್ಲ ಗೊತ್ತಿರಬೇಕು. ಅದೇ ರೀತಿ ಲಲಿತ ರಗಳೆಯನ್ನು ಮೊದಲು ಬಳಸಿದಂತಹ ಕವಿ ಅಂತೇಳಿ ಸೊ ಪಂಪ ಕವಿ ಲಲಿತ ರಗಳೆಯನ್ನು ಮೊದಲು ಕನ್ನಡದಲ್ಲಿ ಬಳಕೆ ಮಾಡ್ತಾನೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಹದಿನೆಂಟು, ಪಂಪ ಭಾರತದಲ್ಲಿ ಬಳಕೆಯಾದ ಚಂಪಕಮಾಲಾ ವೃತ್ತಗಳ ಸಂಖ್ಯೆ. ಸೊ ನಾಲ್ಕುನೂರ ಒಂಬತ್ತು ನಾಲ್ಕುನೂರ ಒಂಬತ್ತು ಚಂಪಕಮಾಲಾ ವೃತ್ತಗಳನ್ನು ಸೊ ಪಂಪ ಭಾರತದಲ್ಲಿ ಪಂಪ ಬಳಸಿದ್ದಾನೆ ಅಂತಕ್ಕಂಥದ್ದು ತಿಳಿಬೇಕಾಗ್ತದೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಮದನಗಣ ಅದೇ ರೀತಿ ಇಂದ್ರಗಣ ಎಂದು ಯಾವ ಗಣಗಳನ್ನು ಕರೆಯುತ್ತಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ವಿಷ್ಣು ಗಣವನ್ನು ಮದನಗಣ, ಅದೇ ರೀತಿ ಇಂದ್ರಗಣ ಅಂತೇಳಿ ವಿಷ್ಣು ಗಣವನ್ನು ಕರೆಯಲಾಗ್ತದೆ. ಸೊ ಪ್ರಾಸದ ಮೊದಲ ಒಂದು ಉಲ್ಲೇಖ, ಸೊ ಪ್ರಾಸದ ವಿಚಾರ ಮೊದಲು ಕಂಡುಬರುವುದು ಯಾವ ಕೃತಿಯಲ್ಲಿ ಅಂಥೇಳಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಒಂದು ಕವಿರಾಜ ಮಾರ್ಗದಲ್ಲಿ ಪ್ರಾಸದ ಮೊದಲ ಉಲ್ಲೇಖ ಅಂತಕ್ಕಂಥದ್ದು ನಮಗೆ ಸಿಗ್ತಾ ಹೋಗ್ತದೆ. ಸೊ ಇಪ್ಪತ್ತೊಂದು ಅಕ್ಷರಗಳ ಗಣ ಸ್ರಗ್ಧರ ಮತ್ತು ಚಂಪಕ ಮಾಲೆಗೆ ಸಂಬಂಧಪಡ್ತದೆ. ಸೊ ಸ್ರಗ್ಧರ ಮತ್ತು ಚಂಪಕ ಮಾಲೆಯಲ್ಲಿ ಒಳಗೊಂಡಂತಹ ಅಕ್ಷರಗಳ ಸಂಖ್ಯೆ ಅಂತಂದರೆ ಇಪ್ಪತ್ತೊಂದು ಅಕ್ಷರಗಳು. ಸೊ ಇದು ಕೂಡ ತಮಗೆ ತಿಳಿದಿರಲಿ ಸ್ನೇಹಿತರೆ. ಸೊ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಛಂದಸ್ಸು ಒಂದು ಕೈಯನ್ನು ಕಾವ್ಯದ ಕಡೆ ಚಾಚಿದರೆ ಇನ್ನೊಂದು ಇನ್ನೊಂದನ್ನು ಸಂಗೀತದ ಕಡೆ ಚಾಚುತ್ತದೆ ಎಂದು ಹೇಳಿದವರು ಬಂದ್ಬಿಟ್ಟು ಸೊ ಡಿ ಎಸ್ ಕರ್ಕಿ ಅವರು. ಸೊ ಛಂದಸ್ಸು ಅಂತಕ್ಕಂಥದ್ದು ಒಂದು ಕೈ ಕಾವ್ಯದ ಕಡೆಗೆ ಚಾಚಿದರೆ ಇನ್ನೊಂದು ಕೈ ಸಂಗೀತದೆಡೆಗೆ ಚಾಚುತ್ತದೆ ಅಂತೇಳಿ ಡಿ ಎಸ್ ಕರ್ಕಿ ಅವರು ಹೇಳ್ತಾರೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಗಳು, ಅರು, ಅಂದಿರು ಇವು ಎಂತಹ ಆಕೃತಿ ಮಗಳಂತ ಕೇಳಿದರೆ ಸೊ ಬದ್ಧ ಆಕೃತಿ ಮಗಳಿಗೆ ಇವುಗಳು ಉದಾಹರಣೆಗಳಾಗ್ತವೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು, ಕೋಗಳಿ ಶಾಸನದಲ್ಲಿ ಬಳಕೆಯಾದ ರಗಳೆ ಯಾವುದು ಅಂತ ಕೇಳಿದರೆ ಸೊ ತೋಮರ ರಗಳೆ ಅಂತಕ್ಕಂಥದ್ದು. ಇದು ಕೂಡ ಇತ್ತೀಚಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಕೂಡ ಆಗಿದೆ. ಇದನ್ನು ಕೂಡ ತಾವೆಲ್ಲ ಗಮನಿಸಿ ಸ್ನೇಹಿತರೆ. ಕೋಗಳಿ ಶಾಸನದಲ್ಲಿ ಬಳಕೆಯಾದ ರಗಳೆ ಬಂದ್ಬಿಟ್ಟು ತೋಮರ ರಗಳೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಉತ್ಸಾಹ ರಗಳೆಯ ಸುಳಿವು ಕಂಡುಬರುವ ಕೃತಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಉತ್ಸಾಹ ರಗಳೆಯ ಒಂದು ಸುಳಿವು ಅಂತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು ಯಾವ ಒಂದು ಕೃತಿಯಲ್ಲಿ ಅಂತೇಳಿ ಸೊ ಪಂಪ ಭಾರತದಲ್ಲಿ ಅದರ ಒಂದು ಸುಳಿವು ನಮಗೆ ದೊರೀತಾ ಹೋಗ್ತದೆ. ಸೊ ಇದಿಷ್ಟು ಈ ದಿನದ ಪ್ರಮುಖವಾದಂತಹ ಪ್ರಶ್ನೆಗಳಾಗ್ತವೆ ಸ್ನೇಹಿತರೆ. ಸೊ ತರಗತಿ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸಲ್ಲಿ ತಿಳಿಸ್ತಾ ಹೋಗಿ. ಪರೀಕ್ಷೆಗೆ ಉಳಿದಿರ್ತಕ್ಕಂಥದ್ದು ಕೇವಲ ಎರಡೇ ಎರಡು ದಿನಗಳು. ಸೊ ಈ ಒಂದು ಸಮಯದಲ್ಲಿ ಸೊ ಆಲ್ಮೋಸ್ಟ್ ನೀವು ರಿವಿಷನ್ ಮಾಡೋದಕ್ಕೆ ಸೊ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ. ಸೊ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. So all the best.